Friends, good morning. ನಾನು ನಿಮ್ಮ NS truck traveller. ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳಿ ಮತ್ತೊಂದು ವಿಡಿಯೋ ಚಾಲು ಮಾಡ್ತಾ ಇದ್ದೀನಿ. ನಾಗ್ಪುರ್ನಾಗೆ ಖಾಲಿ ಮಾಡಕ್ ಹೋಗ್ತಾ ಇದ್ದೀನಿ. ಅವಾಗ ಹಿಂದೆ ಹಿಂದೆ ವಿಡಿಯೋದಲ್ಲಿ ನಾಗ್ಪುರ್ಗೆ ಎಂಟ್ರಿ ಆಗಿದ್ದೆ. ಇವಾಗ ಪಾರ್ಟಿ ಲೊಕೇಶನ್ ಕಳ್ಸಿದ್ದಾರೆ ಇನ್ನೊಂದು ಜಾಗದ್ದು. ಅದು ಜಾಮ್ನೆ ಖಾಲಿ ಆಗ್ತದೆ ಅಂತೇಳಿ ಇವಾಗ ಇನ್ನೊಂದು ಜಾಗದ ಲೊಕೇಶನ್ ಹಾಕಿದ್ದಾರೆ. ಗೋಡನ್ಗೆ ಹೋಗ್ಬೇಕಂತೆ. ಅವ್ರ ಅಂಗಡಿಗೆ ಇಳಿಸ್ಕೊಳಲ್ಲಂತೆ. ಅಂಗಡಿಗೆ ಇಳಿಸ್ಬೇಕಂದ್ರೆ ರಾತ್ರಿ ಸಿಟಿನಾಗಂತೆ. ಅಂಗಡಿ ಹತ್ರ ಜಾಗ ಇಲ್ಲಂತೆ. ಅಂಗಡಿಗೆ ಒಂದು 200 ಪಾಕೆಟು ಇಳಿಸ್ಕೋಬೇಕಾಗ್ತಂದ್ರೆ ಅದಕ್ಕೆ ತಕ್ಕ ನಾವು ಮಾತಾಡಿ ಗೋಡನ್ಗೆ ಇಳಿಸ್ಕೊಂತೀವಿ, ಬಂದ್ಬಿಡು ಸೀದಾ ಭೋಪಾಲ್ ರೋಡಿಗೆ ಅಂದ್ರು. ಭೋಪಾಲ್ ರೋಡಿಗೆ ಹೋಗ್ತಾ ಇದೀನಿ ನೋಡಿ. ಇದೇ ಭೋಪಾಲ್ ರೋಡ್ ಇದು. ಲೊಕೇಶನ್ ಹಾಕಿದ್ದಾರೆ, ಹೋಗ್ತಾ ಇದ್ದೀನಿ. ಗುರು ಯಾರು ಗುರು ಅಡ್ಡ ಬರ್ತಾನೆ, ಅಡ್ಡ ಕಸ್ಬಿ ನನ್ನ ಮಗ. ಈ ಮಹಾರಾಷ್ಟ್ರ ಗಾಡಿ ಗುಜರಾತ್ ಗಾಡಿ ಬರೀ ಅಡ್ಡ ಕಸ್ಬಿ, ಅಡ್ಡ ಕೆಲಸ ಮಾಡೋದ ನೋಡಿ. ಅಮರಾವತಿ 115, ಮುಂಬೈ 710 ಕಿಲೋಮೀಟರ್ ಐತೆ. ಇದು Mumbai Nagpur express, Mumbai Nagpur highway, express highway ಇದು ಕಾಣ್ತಿರೋದು. ಸರ್ಕಲ್ ಎಷ್ಟು ದೊಡ್ಡದ್ ಮಾಡಿದಾರೆ ಅಂದ್ರೆ ಎದುರಿಗಿರೋದು ದೊಡ್ಡ ಸರ್ಕಲ್ ಬಿಡಿ. ಸುತ್ತರಿಬೇಕು ಸುಮ್ನೆ. ನಾವ್ ಆ ಕಡೆ ಹೋಗ್ಬೇಕು, ಕೆಳಗ್ ಹೋಗ್ಬೇಕು, ಒಂದು ಗೊತ್ತಾಗೋದಿಲ್ಲ ನೋಡಿ. ಇದು ಪೂರ್ತಿ ಸರ್ಕಲ್ಲೇ ನೋಡಿ. ಈ ಸರ್ಕಲ್ ಆಗೆ ಸ್ಟ್ರೈಟ್ ಹೋದ್ರೆ ಮುಂಬೈ ಹೋಗತ್. ನಾನು ಆ ಕಡೆ ಸರ್ವಿಸ್ ರೋಡ್ಗೆ ಹೋಗಿದ್ರೆ ಹಂಗೆ ಹೋಗ್ಬಿಡೋದು. ಈ ಕಡೆ ಎಳ್ಕೊಂಡೆ. ಇವೆಲ್ಲ ಮುಂಬೈ ಹೋಗೋ ಗಾಡಿಗಳೇನು. ನೋಡಿ ಸರ್ಕಲ್ ಎಷ್ಟು ಚೆನ್ನಾಗಿದೆ, ಎಷ್ಟು ದೊಡ್ಡ ಸರ್ಕಲ್ ಮಾಡಿದ್ದಾರೆ. ಈ ಕಡೆ ಹೋದ್ರೆ ಮುಂಬೈ, ಔರಂಗಾಬಾದ್ ಅದೆಲ್ಲ ಹೋಗ್ತತೆ. ಜಾಲ್ನಾದ ಮೇಲೆ ಹೋಗೋದು ಶಿರಡಿ. ಅಲ್ಲಿ ನಮ್ಗೆ ಶಿರಡಿ ಹತ್ರ ಸಿಗುತ್ತಲ್ಲ ಅದೇ ಹೈವೇ, ಇದೇ ಹೈವೇ ನೋಡಿ. ಇವಾಗ ನಾವಿನ್ನೇನು ಅಮರಾವತಿ ರೋಡ್ನಾಗ ಹೋಗ್ತಾ ಇದೀವಿ. ಇದು ಸ್ಟ್ರೈಟ್ ಹೋದ್ರೆ ಭೋಪಾಲ್ಗೆ ಹೋಗತ್ತೆ. ಭೋಪಾಲ್ಗೆ ಹೋಗಲ್ಲ ನಾವು, ಭೋಪಾಲ್ ರೋಡ್ಗೆ ಹೋಗ್ಬೇಕಷ್ಟೇ. ಬನ್ನಿ ಹೋಗೋ ಬನ್ನಿ. ಇಲ್ಲಿ ಮುಂದೆ ಒಂದು ರಾಜಸ್ಥಾನಿ ಹೋಟ್ಲ್ ಐತೆ, ಫಸ್ಟ್ ಊಟ ಮಾಡೋದು ಗುರು. ಊಟನೇ ಮಾಡಿಲ್ಲ ಬೆಳಿಗ್ಗೆಯಿಂದ. ಟೈಮ್ ಅಲ್ಲೇ 1:30 ಆಗ್ಬಿಟ್ಟು 1 ಗಂಟೆ ಆಗಿ ಬಂದತ್ತೆ. ಬನ್ನಿ ಹೋಗೋಣ. ಇದೇ ನೋಡಿ ಸ್ನೇಹಿತರೆ ಭೋಪಾಲ್ ರೋಡ್ ಅಂದ್ರೆ. ಇಲ್ಲಿ ಸ್ಟ್ರೈಟ್ ಹೋದ್ರೆ ಭೋಪಾಲ್ ಹೋಗುತ್ತಿದ್ದು. ನಾವು ಭೋಪಾಲ್ಗೆ ಹೋಗಂಗಿಲ್ಲ. ಇಲ್ಲಿಂದ ಒಂದು 6 ಕಿಲೋಮೀಟರ್ ಹೋದ್ರೆ ನಮ್ದು ಅನ್ಲೋಡಿಂಗ್ ಪಾಯಿಂಟ್. 5 ಕಿಲೋಮೀಟರ್ ಇರೋದು. 5 ಕಿಲೋಮೀಟರ್ ಹೋಗಿ ಅನ್ಲೋಡ್ ಮಾಡೋದು. ಇದು ಸೊಸೈಟಿಗೆ ಅನ್ಲೋಡ್ ಮಾಡೋದು. ಇದು ಏನಂದ್ರೆ ಬಿತ್ತ ಬೀಜ, ಇದು ಮೆಕ್ಕೆಜೋಳದ ಬೀಜ ಮರಿಗಳು. ಅವು 5-5 ಕೆಜಿ ಅವು ಎಷ್ಟು ಕೆಜಿ ಪಾಕೆಟ್ ಬರ್ತೈತಲ್ಲ ಗುರು, ಅದು 5 ಕೆಜಿ ಪಾಕೆಟ್ ಏನೋ. ಅವು ಎಲ್ಲ ಲೆಕ್ಕ ಮಾಡ್ಕೊಂಡು ಇಳಿಸ್ಬೇಕು ಅಲ್ಲಿ ಅನ್ಲೋಡ್ ಮಾಡತ್ತಾಗೆ. ಏನದು ಅಮ್ಮಲ್ರಿ ಕಮ್ಮಿ ಇದ್ರೆ ವಿಡಿಯೋ ಮಾಡೋಣ, ಜಾಸ್ತಿ ಜನ ಇದ್ರೆ ಅದ್ರ ಕಡೆಗೆ ದ್ಯಾಸ ಇರ್ಬೇಕು. ಎತ್ಲಾಗನ ಒಂದ್ ಪಾಕೆಟ್ ಹೊಸ್ತ್ರೆ ಇದು ಮಾಡ್ಬಿಡ್ತಾರ ಅವರು. ಒಂದ್ ಪಾಕೆಟ್ ಕಮ್ಮಿ ಬರಂಗಿಲ್ಲ ಅಂತ ಹೇಳಿದಾರೆ ಲೋಡ್ ಮಾಡ್ಬೇಕಾದ್ರೂ. ಕ್ಲೀನಾಗಿ ಲೆಕ್ಕ ಮಾಡ್ಕೆ ಬಂದು ಕೊಟ್ಟೋಗಿದ್ದಾನೆ ನಮ್ ದೋಸ್ತ.
ಇವಾಗ ನಾವು ಲೆಕ್ಕ ಮಾಡ್ಕೊಂಡು ಇಳಿಸ್ಬೇಕು, ನೋಡೋಣ. ಅವ್ರ ಅಮ್ಮನ್ರು ರೆಡಿ ಅದಾರ ಅಂತ ಕಾಯ್ತಾ ಇದಾರೆ ನನಗೋಸ್ಕರ ಸೊಸೈಟಿ ಹತ್ರ. ಹೋಗಿ ಅನ್ಲೋಡ್ ಮಾಡೋಣ ಬನ್ನಿ. ಖಾಲಿ ಆಯ್ತು. ಖಾಲಿ ಮಾಡ್ಕೊಂಡು ನಾಗ್ಪುರ್ ಕಡೆಗೆ ಹೊರಟಿದ್ದೆ. ನಾಗ್ಪುರ್ಗೆ ಇನ್ನೇನು ಹೋಗೋದಂತೇಳಿ ಲೋಡಿಂಗ್ ಕೇಳಿದ್ವಿ. ಲೋಡಿಂಗು ಹೇಳ್ತೀನಿ ಅಂದ್ರು. ಇನ್ನೊಬ್ಬರಿಗಿತ್ತು ಅದು, ಎಲ್ಲಿ ಭಂಡಾರಕ್ಕೆ ಹೋಗ್ಬೇಕು, ಇಲ್ಲಿಂದ 120 ಕಿಲೋಮೀಟರ್ ಆಗುತ್ತೆ. ಬಾಡಿಗೆನು ಕಮ್ಮಿ ಬೇಡ ಅಂತೇಳಿ ಕ್ಯಾನ್ಸಲ್ ಮಾಡಿದ್ವಿ. ಇವಾಗ ಸಾವನೇರಾಗ ನಿಂತ್ಕೊಳ್ಳೋಣ. ಸಾವನೇರ್ ಅಂತೇಳಿ ಕರ್ಕೊಬಂದು ಖಾಲಿ ಮಾಡಕ್ಕೆ. ಸಾವನೇರಿಂದ ಒಂದು 7 ಕಿಲೋಮೀಟರ್ ಬಂದು ಸಾವಲಿ ಅಂತೇಳಿ ಊರು ಬರುತ್ತೆ ಸಾವನೇರಿಂದ ಮುಂದೆ ಭೋಪಾಲ್ ರೋಡ್ನಾಗನೆ. ಆ ಊರ್ನಾಗ ಖಾಲಿ ಮಾಡಿದ್ವಿ ಸೊಸೈಟಿಗೆ. ಖಾಲಿ ಮಾಡಿ ಇವಾಗ ಮೇನ್ ರೋಡಿಗೆ ಬಂದೆ. ಮಳೆ ಬರ್ತೈತ್ ನೋಡಿ, ಮಳೆಗೆ ಗಾಡಿ ಖಾಲಿ ಮಾಡ್ಕೊಂಡ್ರು. ಯಾಕಂದ್ರೆ ಅವ್ರಿಗೆ ಅರ್ಜೆಂಟ್ ಬೀಜ ಬೇಕಾಗಿತ್ತು. ಇವಾಗ ಎಲ್ಲಿ ಬಿತ್ತಾರ ಏನೋ ನೋಡಿ, ಅಲ್ಲಿ ಹತ್ತಿ ಗಿಡಗಳು ಎಷ್ಟು ದೊಡ್ಡವಾಗಿದಾವೆ ಈ ಕಡೆ. ಅನ್ಲೋಡ್ ಮಾಡ್ಕೊಂಡು ಹೊರಗ್ ಬಂದ್ವಿ ಮೇನ್ ರೋಡ್ಗೆ. ಇವಾಗ ಯಾವ್ದು ಬರೋದು, ಸಾವನೇರ್ನಾಗ ಹೋಗಿ ನಿಂತ್ಕೊಳ್ಳೋಣ. ಅಲ್ಲಿ ಡಾಬಾದ ಹತ್ರ ಹೋಗ್ತಿದ್ದೆ, ರಾಜಸ್ಥಾನಿ ಡಾಬಾದ ಹತ್ರ, ಅಮರಾವತಿ ಬೈಪಾಸ್ಗೆ. ಮತ್ತೆ ಅಲ್ಲಿಗೆ ಹೋಗಿ ವಾಪಸ್ ಬರ್ಬೇಕು, ಎರಡು ಟೋಲ್ ಬರ್ತತೆ. ಇದು ಸಾವನೇರ್ ದಾಟಿದ್ಮೇಲೆ ಕಲ್ಮೇಶ್ವರ ಹತ್ರ ಅದೊಂದು 500, ಅದೊಂದು 100, 600. ಹೋಗಿ ಬರಕ್ ಮತ್ತೆ 1200 ರೂಪಾಯಿ ಹೋಗತ್ತೆ. ಲೋಡಿಂಗು ಕಾಯಲ್ಲಿ ಹೇಳಿದ್ರೆ ಇಲ್ಲಿಂದ ಹಿಂಗೆ ಹೋಗ್ಬೋದು ಕಲ್ಮೇಶ್ವರ್ಗೆ. ಅದೇ JSWಗೆ ಎರಡು ಟ್ರಿಪ್ ತುಂಬಿದ್ನಲ್ಲ, ಒಂದ್ ಟ್ರಿಪ್ ನಾಗ್ಪುರ, ಒಂದ್ ಟ್ರಿಪ್ ನಾಗ್ಪುರ ಅಂತ ತಿಂಗಳೂರು, ನಾಗ್ಪುರಿಂದ ಶಿವಮೊಗ್ಗಕ್ಕೆ ಒಂದ್ ಟ್ರಿಪ್ಪು, ದಾವಣಗೆರೆಗೆ ಒಂದ್ ಟ್ರಿಪ್ಪು. ಅದೇ ಫ್ಯಾಕ್ಟ್ರಿಯಿಂದಾನೇ ಲೋಡ್ ಆಗೋದು ಕಾಯಲ್ಲು. ಅದಕ್ಕೆ ಇಲ್ಲೆಲ್ಲನ ಒಂದು ಕಲ್ಮೇಶ್ವರ್ ಒಂದು 10 ಕಿಲೋಮೀಟರ್ ಇದ್ದಂಗೆ ಊರೊರಗೆಲ್ಲ ನಾವು ನಿಂತ್ಕೊಳ್ಳೋಣ ಒಂದು ಅಂಗಡಿ ಹತ್ರ. ಇಲ್ಲಿ ಯಾವ ನಿಂತ್ಕೊಳ್ಳೋಣ ಅಂದ್ರೆ ಆ ಥರ ಸೇಫ್ಟಿ ಡಾಬಾನೇ ಇಲ್ಲ ಇಲ್ಲಿ. ಹೋಗಿ ಎಲ್ಲನ ಒಂದ್ ಹತ್ರ ನಿಂತ್ಕೊಂಡು ನೋಡೋಣ ಸಾಯಂಕಾಲ ತಕನ. ಸಾಯಂಕಾಲದಷ್ಟೊತ್ತಿಗೆ ಕನ್ಫರ್ಮ್ ಆದ್ರೆ ಸೀದಾ ಫ್ಯಾಕ್ಟ್ರಿಗೆ ಹೋಗೋದು, ಇಲ್ಲ ಅಂದ್ರೆ ಪಾರ್ಕಿಂಗ್ ಹೋಟ್ಲಿಗೆ ಹೋಗೋದು. ನೋಡಿ ವ್ಯೂ ಹೆಂಗ್ ಕಾಣ್ತಾ ಇದೆ, ಸಖತ್ತಾಗಿ ಕಾಣ್ತಾ ಇದೆ ಈ ಕಡೆ ಮಾತ್ರ. ಈ ಏರಿಯಾ ಭೋಪಾಲ್ ರೋಡ್ ನೋಡಿ, ರೋಡಲ್ಲಿ ನೋಡ್ತಾ ಇರ್ಬೋದು ನೋಡು ನೀವು, ಎಷ್ಟು ಸಖತ್ತಾಗಿ ಕಾಣ್ತಾ ಇದೆ ವ್ಯೂ ಮಾತ್ರ, ತುಂಬಾ ಸೂಪರ್. ನನಗಂತೂ ಬಹಳ ಖುಷಿ. ಈ ಕಡೆನು ಹೆಂಗ್ ಕಾಣುತ್ತೆ ಗುರು, ಮಳೆ ಬರ್ತೈತಿ ಇನ್ನು ಜಿಟಿ ಜಿಟಿ, ಅದ್ರಾಗೆ ಖಾಲಿ ಮಾಡ್ಕೊಂಡ್ರು. ನೋಡೋಣ ಒಂದು 6-7 ಗಂಟೆ ತನಕ ನಾವು ವೇಟ್ ಮಾಡೋಣ. 7 ಗಂಟೆ ಮೇಲೆ ಆಗಿಲ್ಲ ಅಂದ್ರೆ ಡಾಬಾಕ್ ಹೋಗ್ಬಿಡೋಣಂತೆ. ಬನ್ನಿ ಹೋಗಿ ಎಲ್ಲ ನಾನು ಅಂಗಡಿ ಹತ್ರ ಟೀ ಕುಡಿಯಕ್ ನಿಲ್ಲೋಣ ಫಸ್ಟ್. ನೋಡಿ ಮುಂದೆ ಹೆಂಗ್ ಕಾಣ್ತಿದೆ, ಕೆಳ ಒಂದ್ ಕೆರೆ ಕಾಣ್ತೈತ್ ನೋಡಿ. ವ್ಯೂ ಮಾತ್ರ ಸೂಪರ್ ಗುರು. ಭೋಪಾಲ್ ರೋಡು. ಈ ಭೋಪಾಲ್ ರೋಡ್ನಾಗ ಇನ್ನೊಂದ್ ಏನಂದ್ರೆ ಎಲ್ಲಿ ಡಾಬುಗಳಿಲ್ಲ ದೊಡ್ಡ ದೊಡ್ಡವು. ಆ ಕಡೆ ಮಾಮೂಲಿ ಈ ಕಡೆ ರೋಡ್ನಾಗ ಇದಾವಲ್ಲ, ಹೈದರಾಬಾದ್ ರೋಡ್ನಾಗೆ ರಾಜಸ್ಥಾನಿ, ಪಂಜಾಬಿ ಮತ್ತೆ ಮೇವಾತಿ ಹೋಟ್ಲ್ಗಳು ಈ ರೋಡ್ನಾಗ ಇಲ್ಲ. ಯಾಕಂದ್ರೆ ಈ ರೋಡ್ನಾಗ ಗಾಡಿ ಕಮ್ಮಿ ಓಡಾಡೋದು ಭೋಪಾಲ್ ರೋಡ್ನಾಗೆ.
ಯಾಕೇನಂತ ಗೊತ್ತಿಲ್ಲ. ಅಲ್ಲಿ ಸಾಪುರ್ ಘಾಟ್ನಾಗ ಮಾಲ್ ಕಳ್ತನ ಆಗ್ತತೆ. ನಾವ್ ಈ ರೋಡ್ನಾಗ ಯಾವಾಗ ಹೋಗಿದ್ವು ಅಂದ್ರೆ, ನಾನು ನಮ್ಮ ಮಗು ಹೋಗಿದ್ವಿ. ಗಂಗಾವತಿಯಿಂದ ದಿಲ್ಲಿಗೆ ತುಂಬ್ಕೊಂಡು ಹೋಗಿದ್ವಿ 14 ವೀಲ್ನಾಗೆ. ಅಕ್ಕಿ ತುಂಬ್ಕೊಂಡು ಹೋಗಿದ್ವಲ್ಲ, ಆ ಟ್ರಿಪ್ನಾಗ ಬಂದಿದ್ ನಾವ್ ಇಲ್ಲಿ ಈ ರೋಡ್ನಾಗೆ. ಅವತ್ತೇ ಲಾಸ್ಟ್, ಮತ್ತೆ ಇನ್ನೊಂದ್ಸಲಿ ಬರ್ಲಿಲ್ಲ ಈ ರೋಡಿಗೆ ನಾವು. ಫುಲ್ ಕಳ್ತನ ಏರಿಯಾ ಇದು. ಆ ಕಡೆ MPಗೆ ಹೋದ್ಮೇಲೆ ಸಾಪುರ್ ಘಾಟು ಮತ್ತೆ ಬೇತುಲ್ ಎಲ್ಲ ರಾತ್ರಿ ಗಾಡಿನೇ ಓಡಾಡಲ್ಲ ಈ ರೋಡ್ನಾಗೆ. ನೋಡಿ, ಹಗ್ಲತ್ತೆ ಗಾಡಿನೇ ಕಾಣ್ತಿಲ್ಲ, ರಾತ್ರಿ ಇನ್ನೇನ್ ಬರ್ತಾವ ಗುರು. ಅದಕ್ಕೆ ಡಾಬಾ ಇಲ್ಲ MPನಲ್ಲಿ. ಅಲ್ಲಿ ಒಂದೇ ಒಂದು ಒಂದಾಗೆ ಸಾಪುರ್ ಘಾಟ್ ಮೇಲೆ ಒಂದು ಮೇವತಿ ಹೋಟ್ಲ್ ಐತೆ. ಅದ್ ಬಿಟ್ರೆ ಮತ್ತೊಂದು ಅಲ್ಲೊಂದ್ ಎರಡು ಇದಾವ ಅಷ್ಟೇ. ಹೋಟ್ಲ್ ಕಮ್ಮಿ ರೋಡ್ನಾಗ ಏನಂದ್ರು. ನೋಡ, ನಾವು ಇನ್ನೊಂದ್ಸಲ ಈ ರೋಡಾಗ ಯಾವತ್ತಾದ್ರೂ ಹೋದೆ ಹೋಗುಮ. ಇಲ್ಲಿ ಪಲ್ಲಿ ಲೋಡ್ ಮಾಡಿದ್ರೆ ನಾಗ್ಪುರಿಗೆ ಬಂದು ಸದ್ಯಕ್ಕೆ ಹೋಗ್ ಬನ್ನಿ. ಗಾಡಿ ನೋಡ್ ಗುರು, ಎಷ್ಟು ಗಲೀಜಾಗ್ಬಿಟ್ಟತೆ. ಇಲ್ಲೊಂದು ಡಾಬಾ ಇತ್ತು, ಬೇರೆ ಸ್ಟೇಟಿನ ಗಾಡಿಗಳು ನಿಂತಿದ್ವು. ರಾಜಸ್ಥಾನ್ ಗಾಡಿ ಐತೆ ನೋಡಲ್ಲಿ, ಪಕ್ಕದಾಗ ಒಂದು ಗುಜರಾತ್ ಗಾಡಿ ಐತೆ. ನೋಡೋಣ ಅಂತೇಳಿ ಇಲ್ಲೇ ನಿಂತ್ಕೊಂಡೆ, ಊಟ ಗೀಟ ಮಾಡೋಣ. ಅಷ್ಟು ತಕನ ಲೋಡಿಂಗ್ ಹೇಳ್ತಾರೆ, ಫಸ್ಟ್ ಊಟ ಮಾಡೋಣ ಬನ್ನಿ. ಇದು ಲೋಕಲ್ ಡಾಬಾನ ಯಾವ ಡಾಬಾನ ಅಂತ ಕಂಡುಹಿಡಿಯೋಣ. ಹಿಂದೆ ಬರ್ದಿದ್ದಾರೆ, ನೋಡೋಣ ಬನ್ನಿ. ಊಟ ಮಾಡ್ಕೊಂಡೆ, ಅಷ್ಟ್ರೊಳಗೆ ಲೋಡಿಂಗ್ ಬಂತು. ಎಲ್ಲಿಗಂದ್ರೆ ಕಾಯಲ್ಲು, ಕೇರಳಗೆ, ಕಣ್ಣೂರಿಗೆ. ರೋಡ್ ಕ್ಲೋಸ್ ಆಗಿತ್ತು, ರೋಡ್ ಓಪನ್ ಆಗಿತ್ತೇನೋ ನೋಡೋಣ. ನ್ಯೂಸ್ನಲ್ಲಿ ನೋಡಿದೆ, ಎಲ್ಲ ಕ್ಲಿಯರ್ ಆಗಿತ್ತು. ಕೊಪ್ಪಳಗೆ ಐತ್ ಗುರು ಲೋಡಿಂಗು, ಸತ್ ಬಾಡಿಗೆ. ಆ ಬಾಡಿಗೆಗೆ ಹೋದ್ರೆ ಒಂದು ಓನರಿಗೆ ದುಡ್ಡೇ ಉಳಿಯಲ್ಲ. ಏನೋ ಮಂಗ್ಳೂರು ಇದು ಕೇರಳಗೆ ಹೋದ್ರೆ ಒಂದು 30-40 ಸಾವಿರ ದುಡ್ಡು ಉಳಿಬೋದು. ಕೊಪ್ಪಳಗೆ ಹೋದ್ರೆ 20,000 ಉಳಿಯಲ್ಲ ಹೋಗೋದ್ರಾಗ ಅಂತೇಳಿ ಫೈನಲಿ ಕೇರಳಕ್ಕೆ ಫಿಕ್ಸ್ ಮಾಡಿದ್ವಿ. ಇವಾಗ ಅಲ್ಲಿ ಹೋಗಿ ಇನ್ನ ಡಾಕ್ಯುಮೆಂಟ್ಸ್ ಬೇರೆ ಜೆರಾಕ್ಸ್ ಮಾಡಿಸ್ಬೇಕು, ಸೆಟ್ ಎಲ್ಲ ಜೆರಾಕ್ಸ್ ಕೊಡ್ಬೇಕು. ಕಾಯಲ್ಗೆ ಹೋಗಕ್ಕೆ ಏನು ಬೇಜಾರಿಲ್ಲ. ಕಾಯಲ್ಲಿ ಲೋಡ್ಗೆ ಹೋದ್ರೆ ಟಾರ್ಪಲ್ ಹೈಟೆಕ್ ಮೇಲೆ ಹಾಕ್ಬೇಕಲ್ಲ, ಅದೇ ಬೇಜಾರು. ಒಬ್ಬನೇ ಇರೋದು. ಅವ್ರ ಹಿಂಗೆ ಕೆಳ ಗ್ಲಾಸ್ ಮುಚ್ತೀವಿ ಅಂದ್ರೆ ಕೇಳೋದಿಲ್ಲ ಅವರು, ಮೇಲೆ ಹಾಕ್ಬೇಕಂತಾರೆ. ಫಸ್ಟ್ ಪ್ಲಾಸ್ಟಿಕ್ ಹಾಕೋಣ, ಅದ್ರ ಮೇಲೆ ಫಸ್ಟ್ ಪ್ಲಾಸ್ಟಿಕ್ ಅಂತ ಏನ್ ಗುರು, ಒಳಗೆ ಟ್ಯೂಬಿನ ಟಾರ್ಪಲ್ ಬಿಡೋಣ, ಬಿಟ್ಟು ಟ್ಯೂಬಿನ ಮೇಲೆ ಹಗ್ಗ ಹಾಕೋಣ. ಅದ್ರ ಮೇಲೆ ಹಗ್ಗ ಹಾಕ್ಕೊಂಡಾದ್ಮೇಲೆ, ಹಗ್ಗ ಹಾಕಿ ಅದ್ರ ಮೇಲೆ ಪ್ಲಾಸ್ಟಿಕ್ ಹಾಕೋಣ. ನೋಡೋಣ ಬನ್ನಿ ಹೋಗೋಣ ಫ್ಯಾಕ್ಟ್ರಿ ಹತ್ರ. ಬಂದ್ವಿ ಕಲ್ಮೇಶ್ವರ ಹತ್ರ, ಜಿಂದಾಲ್ ಫ್ಯಾಕ್ಟ್ರಿ ತಗ ಬಂದೆ. ಇವಾಗ ಡಾಕ್ಯುಮೆಂಟ್ಸ್ ಜೆರಾಕ್ಸ್ ಮಾಡಿಸ್ಕೊಂಬರ್ಬೇಕು. ಒಂದು ಸೆಟ್ ಕೊಡ್ಲೇಬೇಕು ಇಲ್ಲಿ ಟ್ರಿಪ್ಪಿಗೂ. ಅದಕ್ಕೆ ಜೆರಾಕ್ಸ್ ಮಾಡಿಸ್ಕೊಂಬರಕ್ಕೆ ಹೋಗ್ತಾ ಇದ್ನಿ. ಮಳೆ ಬರ್ತೈತೆ ನೋಡಿ. ಈ ಮಳೆಗೆ ಹೆಂಗೆ ಲೋಡ್ ಮಾಡೋದು? ಟಾರ್ಪಲ್ ಹಾಕೋದೇ ದೊಡ್ಡ ತಲೆನೋವು ಇರೋದಿಲ್ಲ ನನಗೆ, ಅದೇ ದೊಡ್ಡ ಚಾಲೆಂಜ್ ಇಲ್ಲಿ. ಇಬ್ರಿದ್ರೆ ನಡೀತತೆ, ಒಬ್ಬನೇ ಇದ್ರೆ ಒಂದು ಸ್ವಲ್ಪ ಕಷ್ಟ ಆಗುತ್ತೆ. ಇಲ್ಲಿ ಜೆರಾಕ್ಸ್ ಅಂಗಡಿ ಐತೆ, ಓಪನ್ ಐತೋ ಇಲ್ಲ ನೋಡೋಣ, ಬನ್ನಿ ಹೋಗೋಣ. ಇವಾಗ ಒಳಕ್ ಬಂದೀನಿ. ಅಲ್ಲಿ 6ನೇ ನಂಬರ್ನಾಗ ಹೋಗಿ ಎರಡು ಕಾಯಲ್ಲಿ ಹಾಕ್ಕೊಂಬರ್ಬೇಕಂತೆ. ಅದಾದ್ಮೇಲೆ ಮತ್ತಿನ್ನೆಲ್ಲ ಹಾಕ್ತಾರೋ ಗೊತ್ತಿಲ್ಲ.
ಲೋಡ್ ಒಂದು ಮಾಡ್ತೀನಿ, ಲೋಡ್ ಆದ್ಮೇಲೆ ಟಾರ್ಪಲ್ ಹಾಕೋದು ಹಿಂಸೆ ನನಗೆ. ಇವಾಗ ಇಲ್ಲಿಂದ ಒಂದು ಮುಚ್ಕೊಂಡು ಹೋಗ್ಬೇಕು. ಅವರೆಲ್ಲ ಹಾಕಿದಾರೆ ನೋಡಿ. ಈ ಪ್ಲಾಸ್ಟಿಕ್ ಹಾಕೋಣ, ಹೊರಕ್ಕೆ ಹೋದ್ಮೇಲೆ ಟ್ಯೂಬ್ ಹಾಕಿದ್ರೆ ಆತು, ಇಲ್ಲಾಂದ್ರೆ ಇಲ್ಲೇ ಟ್ಯೂಬ್ ಮುಚ್ಚಿಬಿಡೋಣ. ಅಲ್ಲಿ ಇವಾಗ ಮುಚ್ಚಿದ್ರು ಸ್ಕ್ಯಾನ್ ಮಾಡ್ಬೇಕಾದ್ರೆ ಭಾಳ ತೊಂದರೆ ಆಗುತ್ತೆ. 7ನೇ ನಂಬರ್ ಕಾಣ್ತೈತೆ ಎದುರಿಗೆ. 6ನೇ ನಂಬರ್ ಎಲ್ಲೈತೆ ಗುರು? 6ನೇ ನಂಬರ್ ಹುಡ್ಕೊಂಡ್ ಬನ್ನಿ. ಇಲ್ಲಿ ಬಂದೆ, ಎರಡು ಆರ್ ಕಾಯಲ್ಲಿ ಅಂದ್ರು, ಗಾಡಿಗಿರ ಅಂತ ಹೇಳ್ ಕಳ್ಸಿದ್ರು. ಬಂದು ಸೈಡ್ಗೆ ಹಾಕಿ ನಿಂತಿದ್ನಿ. ಅವ್ರು ಯಾವಾಗ ಬಂದು ಕರೀತಾರ ಗೊತ್ತಿಲ್ಲ. ಅಲ್ಲೇ ಸೆಕೆ ಸ್ಟಾರ್ಟ್ ಒಳಗೆ. ಇದು ಸ್ವೆಟರ್ ಹಾಕೊಂಡಿದ್ನಿ, ಚಳಿನೇ ಆಗಿರ್ಲಿಲ್ಲ. ಇದು ತೆಗ್ದು ಟಿ ಶರ್ಟ್ ಹಾಕೊಂಬೇಕು ಇವಾಗ. ನೋಡಿ, ಲೋಡಿಗೆ ಎಷ್ಟೊಂದು ಗಾಡಿಗಳು ಲೈನಿಗೆ ನಿಂತಿದ್ದಾವೆ ನಮ್ಮಂಗೆ. ಇವೆಲ್ಲ ಲೈನಿಗೆ ನಿಂತಿರವೆ ನೋಡಿ, ಲೋಡ್ ಹಾಕಿ ಬರ್ತಿದ್ದಾವೆ. ಒಂದು ಕಾಯಲ್ಲಿ 25 ಟನ್ ಐತದು. ಇವಾಗ ಇಲ್ಲಿ ಲೋಡ್ ಮಾಡಿದ್ಮೇಲೆ ಟಾರ್ಪಲ್ ಮುಚ್ಚಬೇಕು. ಅಲ್ಲಿ ಮುಚ್ಚಿದಾರೆ ನೋಡಿ ಒಂದು ಗಾಡೀಲಿ, ಆ ಥರ ಮುಚ್ಚಬೇಕು. ಮತ್ತೆ ಹೊರಕ್ಕೆ ಹೋದ್ಮೇಲೆ ಮತ್ತೆ ಫುಲ್ ಹಾಕ್ಕೊಂಡು ಹೋಗ್ಬೇಕು. ನಮ್ಮದು ಹೈಟೆಕ್ ಐತೆ, ಅದ್ರ ಮೇಲೆ ಹಾಕ್ತೀವಿ. ಇವ್ರದ್ದು ಎಷ್ಟು ಪಾಡ್ ಪಾಡ್ ಅಂತ ಹೇಳ್ಬಾರ್ದು, ಫುಲ್ ಬಾಡಿ. ಅದ್ರ ಮೇಲೆ ಹೆಂಗೆ ಹಾಕ್ತಾರ ನೋಡ್ಬೇಕು. ಅವ್ರಿಗೆ ಬಿಡುಗರು ಇದು ಗೂಡು ಕಟ್ಟಿ ಹಾಕ್ಬಿಡ್ತಾರೆ. ನಮ್ಮದೇ ಇರೋದು ಇವಾಗ, ಒಬ್ಬನೇ ಇರೋದು, ಏನು ಮಾಡಂಗಿಲ್ಲ. ಬಂದು ಇದನ್ನ ಎಷ್ಟನ ಕಷ್ಟ ಆಗಲಿ ಲೋಡ್ ಮಾಡ್ಕೊಂಡು ಹೋಗೋಣ. ನೆಕ್ಸ್ಟ್ ನೋಡೋಣ, ಯಾರನ್ನ ಬಂದ್ರೆ ಕರ್ಕೊಂಬರೋಣಂತೆ. ಇವಾಗ ಅವ್ರ ಕಾಯೋ ತಕನ ವೇಟ್ ಮಾಡ್ಬೇಕು. ಗಾಡಿಗೆ ಕುಂತಿರೋಂದರೆ ವೇಟ್ ಮಾಡೋಣ ಬನ್ನಿ. ಲೋಡ್ ಮಾಡ್ಕೊಂಡು ಹಗ್ಗ ಟಾರ್ಪಲ್ ಹಾಕೊಂಡು ಹೊರಡಷ್ಟೊತ್ತಿಗೆ 4 ಗಂಟೆ ಆಯ್ತು. ಇವಾಗಲೇ ಸ್ನಾನ ಮಾಡಿದೆ, ಟಾರ್ಪಲ್ ಹಾಕಿ ಫುಲ್ ಗಲೀಜಾಗ್ಬಿಟ್ಟಿದ್ದೆ, ಕೆಸರೆಲ್ಲ ಸಿಡಿದು. ಇವಾಗ ಹೊರಟಿದ್ದೀನಿ, ಅಲ್ಲಿ ಹೋಗಿ ಡೀಸೆಲ್ ಹಾಕ್ಸ್ಕೊಂಡು ಹೋಗೋಣ, ಮೇನ್ ರೋಡಲ್ಲಿ ಹಾಕ್ಸ್ಕೊಂಡು ಹೋಗೋಣ ಬನ್ನಿ. ಈ ಟ್ಯಾಂಕ್ ಫೋರ್ ಇಂಡಸ್ಟ್ರಿಯಲ್ ಏರಿಯಾ ಯಾವ್ದೋ ಬಳ್ಳಾರಿ ಗಾಡಿ ಇಲ್ಲೇ ಪಾಚ್ಕೊಂಡ್ಬಿಟ್ಟಾನೆ. 4 ಗಂಟೆ ಆಗ್ಬಿಟ್ಟತೆ, ಹೋಗ್ಬಿಡೋಣ, ಮತ್ತೇನು ನಿಲ್ಲೋದು ನಾವು. ಬನ್ನಿ, ಹೋಗಿ ಒಂದೇ ಸಲ ಬಂಕಲ್ಲಿ ಸಿಗೋಣ. ಇಲ್ಲಿ ಬಂಕಿಗೆ ಡೀಸೆಲ್ ಹಾಕ್ಸೋಣ ಅಂತ ಬಂದರೆ ಟ್ರಾನ್ಸ್ಪೋರ್ಟ್ನೇನು ಗಾಡಿ ನಂಬರ್ ಮೆಸೇಜೇ ಮಾಡಿಲ್ಲ. ನನಗೆ ರಾತ್ರಿ 7 ಗಂಟೆ 8 ಗಂಟೆಗೆ ಫೋನ್ ಮಾಡಿ ಕೇಳಿದ್ನು ಒಂದು ನಾಲ್ಕೈದು ಸಲ. ಹ್ಞೂ, ಮೆಸೇಜ್ ಮಾಡಿದ್ನೋಗು, ಮೆಸೇಜ್ ಮಾಡಿದ್ನೋಗು ಅಂದ. ಇಲ್ಲಿ ಬಂದು ನೋಡಿದರೆ ಮೆಸೇಜೇ ಮಾಡಿಲ್ಲ. ಮೆಸೇಜ್ ಮಾಡ್ದಿದ್ದು ಒಳ್ಳೇದಾಯ್ತು. ಒಂದು 4-5 ಅವರ್ ನಿದ್ದೆ ಆಗ್ತತೆ. 9 ಗಂಟೆ ಮೇಲೆ ಫೋನ್ ಎತ್ತೋದು. 9 ಗಂಟೆಗೆ ಎದ್ದು ಫೋನ್ ಮಾಡೋಣಂತೆ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Take care, bye bye, good bye. ನಮ್ಮ ಚಾನಲ್ ಹೊಸ್ದಾಗಿ ಯಾರು ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.